ನೀವು ನೋಡ್ತಿದ್ದೀರಾ T V forty six news Kannada. ನಾನು ಮೇಘನಾ ಲೋಕೇಶ್. ಇಂದಿನ ಯುವ ಜನತೆ ಧರ್ಮದ ಮೇಲೆ ಅಸಡ್ಡೆ ತೋರುತ್ತಿರುವುದರಿಂದ ಸನಾತನ ಧರ್ಮಕ್ಕೆ ತೀವ್ರ ಪೆಟ್ಟು ಬೀಳುತ್ತಿದೆ ಎಂದು ಆಲೂರು ಕಾರ್ಜುವಳ್ಳಿ ಹಿರೇಮಠದ ಸದಾಶಿವ ಶಿವಾಚಾರ್ಯ ಸ್ವಾಮೀಜಿ ಹೇಳಿದರು. ಸಕಲೇಶಪುರ ಪಟ್ಟಣದ ಒಕ್ಕಲಿಗ ಸಮುದಾಯ ಭವನದ ಆವರಣದಲ್ಲಿ ವಿಎಚ್ಪಿ ಬಜರಂಗದಳ ಹಾಗೂ ಹಿಂದೂ ಜಾಗರಣಾ ವೇದಿಕೆ ವತಿಯಿಂದ ನಡೆದ ಅಖಂಡ ಭಾರತ ಸಂಕಲ್ಪ ದಿನಾಚರಣೆ ಕಾರ್ಯಕ್ರಮವನ್ನು ದೀಪ ಬೆಳಗುವ ಮುಖಾಂತರ ಉದ್ಘಾಟಿಸಿ ಮಾತನಾಡಿ, ಭಾರತ ಭರತ ಖಂಡವಾಗಿ ಉಳಿದಿದ್ಯಾ ಎಂಬ ಪ್ರಶ್ನೆ ಯೋಚನೆ ಮಾಡಿದರೆ ಗೊತ್ತಾಗುತ್ತದೆ ಭಾರತ ಹರಿದು ಹಂಚಿ ಹೋಗಿದೆ ಅಂತ. ನಮ್ಮೆಲ್ಲರ ಆತ್ಮವಿಶ್ವಾಸ ಕೊರತೆ ಈ ರೀತಿ ಆಗಲು ಕಾರಣವಾಗಿದೆ. ಹಿಂದೂ ಧರ್ಮದ ಆಚರಣೆ ಯಾರಿಗೂ ಬೇಕಾಗಿಲ್ಲ. ಹೀಗಾಗಿ ಸನಾತನ ಧರ್ಮದ ಮೇಲೆ ಆಕ್ರಮಣ ನಡೆಯುತ್ತಿದೆ. ದೇಶಕ್ಕೆ ಸ್ವತಂತ್ರ ದೊರಕಿಸಲು, ಹಿಂದೂ ಏಕತವನ್ನು ತರಲು ಬಾಲಗಂಗಾಧರ್ ತಿಲಕ್ ಸಾರ್ವಜನಿಕ ಗಣಪತಿಯನ್ನು ಪ್ರತಿಷ್ಠಾಪಿಸುವ ಮೂಲಕ ಯುವಕರ ಸಂಘಟನೆಯನ್ನು ಮಾಡಿದರು. ಇನ್ನು ಕೆಲವೇ ದಿನಗಳಲ್ಲಿ ಗಣಪತಿ ಹಬ್ಬ ಬರುತ್ತದೆ. ಆದರೆ ಈ ಗಣಪತಿ ಹಬ್ಬಕ್ಕೆ ಹಲವಾರು ನಿಯಮಗಳನ್ನು ಸರ್ಕಾರ ಹೇರುತ್ತದೆ. ಆದರೆ ಅನ್ಯ ಧರ್ಮದ ಮೇಲೆ ಸರ್ಕಾರ ಹೇರುವುದಿಲ್ಲ. ಆಸಕ್ತಿ, ಒಗ್ಗಟ್ಟು, ಇಚ್ಛಾಶಕ್ತಿ ಕೊರತೆ ಮುಂದುವರೆದರೆ ನಾವು ದೇಶದಲ್ಲಿ ಅಲ್ಪಸಂಖ್ಯಾತರಾಗುವ ಸಾಧ್ಯತೆ ಇದೆ. ಆಚರಣೆಯಲ್ಲಿ ನಾವು ಹಿಂದುತ್ವವನ್ನು ಅಳವಡಿಸಿಕೊಂಡಾಗ ಮಾತ್ರ ಧರ್ಮ ಹಾಗೂ ಹಿಂದೂ ದೇಶ ಉಳಿಯುತ್ತದೆ. ನಿದ್ದೆಯ ಮಂಪರಿನಲ್ಲಿ ಮಲಗಿದ್ದು ಸಾಕು, ಎಲ್ಲರೂ ಒಟ್ಟಾಗಿ ಧರ್ಮದ ಉಳಿವಿಗೆ ಕೈ ಜೋಡಿಸೋಣ ಎಂದರು. ವಿಎಚ್ಪಿ ವಿಭಾಗ ಕಾರ್ಯದರ್ಶಿ ಮಹಿಪಾಲ್ ಮಾತನಾಡಿ, ಬ್ರಿಟಿಷ್, ಮುಸ್ಲಿಂ ಲೀಗ್ ಹಾಗೂ ಕಾಂಗ್ರೆಸ್ ಕಾರಣದಿಂದ ದೇಶ ವಿಭಜನೆಯಾಯಿತು. ಯಾವ ದೇಶಕ್ಕೆ ಸ್ವಾತಂತ್ರ್ಯ ದೊರಕಿದಾಗ ಸಂಭ್ರಮ ಇರಬೇಕು, ಆದರೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ದೊರಕಿದಾಗ ಸಂಭ್ರಮ ಇರಲಿಲ್ಲ. ನಮ್ಮ ಕಾರ್ಯಕ್ರಮಕ್ಕೆ ಕಾಂಗ್ರೆಸ್ ಸರ್ಕಾರ ಹಿಂದೂ ಮುಖಂಡ ಶರಣ್ ಪಂಪ್ವೆಲ್ ಭಾಷಣಕ್ಕೆ ನಿರ್ಬಂಧ ಹೇರುವುದು ಖಂಡನೀಯ. ಕಾಂಗ್ರೆಸ್ ಎಂದಿಗೂ ಸತ್ಯವನ್ನು ಒಪ್ಪುವುದಿಲ್ಲ. ಬಾಂಗ್ಲಾದೇಶಿಯರ ಹಾವಳಿ ಮಿತಿ ಮೀರುತ್ತಿದ್ದು, ಇದೇ ರೀತಿ ಮುಂದುವರೆದಲ್ಲಿ ನಾವು ಸಹ ಮುಂದಿನ ದಿನಗಳಲ್ಲಿ ಅಲ್ಪಸಂಖ್ಯಾತರಾಗಬೇಕಾಗುತ್ತದೆ ಎಂದರು. ಶಾಸಕ ಸಿಮೆಂಟ್ ಮಂಜು ಮಾತನಾಡಿ, ಪ್ರಧಾನಿ ನರೇಂದ್ರ ಮೋದಿ ಅವರ ನಾಯಕತ್ವದಲ್ಲಿ ದೇಶ ಇಂದು ಎಲ್ಲ ರಂಗದಲ್ಲಿಯೂ ಅಭಿವೃದ್ಧಿ ಕಾಣುತ್ತಿದೆ. ಅಂಬೇಡ್ಕರ್ ಅವರು ಹೇಳಿದಂತೆ ಇತಿಹಾಸವನ್ನು ಮರೆತವ ಇತಿಹಾಸವನ್ನು ಸೃಷ್ಟಿಸಲಾರ. ಹೀಗಾಗಿ ಮೊದಲಿಗೆ ನಾವು ನಮ್ಮ ಮಕ್ಕಳಿಗೆ ದೇಶದ ಇತಿಹಾಸವನ್ನು ಹೇಳಿಕೊಡಬೇಕು. ರಾಮಾಯಣ, ಮಹಾಭಾರತ ಕಥೆಗಳನ್ನು ಮಕ್ಕಳಿಗೆ ತಾಯಂದಿರು ಹೇಳಬೇಕು. ಇಂದು ದೇಶದಲ್ಲಿ ಅಲ್ಪಸಂಖ್ಯಾತ, ಅದರಲ್ಲಿ ದೇಶ ನೆಮ್ಮದಿಯಾಗಿರಲು ಸಾಧ್ಯವೇ ಇಲ್ಲ. ಹೀಗಾಗಿ ನಾವೆಲ್ಲ ಎಚ್ಚೆತ್ತುಕೊಂಡು ರಾಷ್ಟ್ರೀಯತೆಯನ್ನು ಪ್ರತಿಯೊಬ್ಬರೂ ಮೂಡಿಸಬೇಕು ಎಂದರು.
ನಾನು ಹೆಚ್ಚು ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಶ್ರೀಗಳ ಆಶೀರ್ವಚನ ಇದೆ. ಇಲ್ಲಿ ಮಾತಾಡಲಿಕ್ಕೆ ಅಂತಲೇ ನಮ್ಮ ವಿಶ್ವ ಹಿಂದೂ ಪರಿಷತ್ತಿನ ಮಹಿಪಾಲರಿದ್ದಾರೆ. ನಾನು ಹೆಚ್ಚು ಸಮಯ ತಗೊಳ್ಳೋದಿಲ್ಲ. ಯಾರೆಲ್ಲ ನಮ್ಮ ಕಾರ್ಯಕ್ರಮಕ್ಕೆ ಅಡಚಣೆಯನ್ನು ಉಂಟು ಮಾಡಿದರೋ ಅವರಿಗೆ ಭಗವಂತ ಒಳ್ಳೆಯದನ್ನು ಮಾಡಲಿ. ಮುಂದಿನ ದಿನಗಳಲ್ಲಿ ನಮ್ಮ ಕಾರ್ಯಕ್ರಮಕ್ಕೆ ಭಗವಂತ ಶಕ್ತಿಯನ್ನು ನೀಡಲಿ ಅಂಥೇಳಿ ನನ್ನ ಒಂದು ಈ ಪ್ರಾಸ್ತಾವಿಕ ನುಡಿಯನ್ನು ಮುಗಿಸ್ತಾ ನನ್ನ ಮಾತಿಗೆ ವಿರಾಮವನ್ನು ಹಾಕ್ತೇನೆ. ಜೈ ಹಿಂದ್, ಜೈ ಹಿಂದ್.
ಇದನ್ನು ಅರ್ಥಕೊಂಡು ಹೆಚ್ಚೇನು ಮಾತಾಡ್ಲಿಕ್ಕೆ ಹೋಗಲ್ಲ. ಬಹುಮುಖ್ಯವಾಗಿ ತಾಯಂದರು, ನನ್ನ ಆತ್ಮೀಯ ಯುವಕರು ರಾಷ್ಟ್ರೀಯತೆಯನ್ನು ಬೆಳೆಸ್ಕೋಬೇಕು. ಮಕ್ಕಳುಗಳಿಗೆ ಧರ್ಮದ ಬಗ್ಗೆ ದಿನನಿತ್ಯ ವಿಚಾರವನ್ನು ತಿಳಿಸಬೇಕು. ಯಾವುದೇ ಹೆಣ್ಮಗಳು ಲವ್ ಜಿಹಾದ್ಗೆ ಬಲಿಯಾಗ್ತಕ್ಕಂಥ ಕೆಲಸವ ಆಗಬಾರದು. ಈ ನಿಟ್ಟಿನಲ್ಲಿ ತಾಯಂದ್ರು ಹೆಚ್ಚಿಗೆ ಜವಾಬ್ದಾರಿಯನ್ನು ತಗೋಬೇಕು. ನನ್ನ ಹೆಣ್ಮಗಳು ಯಾವ ರೀತಿ ಹೋಗಿ ಮತ್ತೆ ಯಾವ ರೀತಿ ಮನೆಗೆ ಬರಬೇಕು. ನಾನಿವಾಗ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ನೋಡ್ತಿದ್ದಿ, ಬಹುಶಃ ಬಿಹಾರಲ್ಲಿ ಏನು ಕಾಣುತ್ತೆ ಪಾಪ, ಒಂದು ತಾಯಿ ತನ್ನ ಮಗಳು ಇನ್ನೊಬ್ಬ ಮುಸಲ್ಮಾನ ಹುಡುಗನ ಜೊತೆ ಪ್ರೀತಿ ಮಾಡಿ ಹೋಗ್ತಾ ಇರ್ತಾಳೆ. ತಾಯಿ ಹೇಳ್ತಾಳೆ, ನಾನು ಸತ್ರು ಪರವಾಗಿಲ್ಲ, ಜೈಲಿಗೆ ಹೋದ್ರೂ ಪರವಾಗಿಲ್ಲ, ನನ್ನ ಮಗಳು ಮುಸಲ್ಮಾನನ ಜೊತೆ ಹೋಗ್ಬಾರ್ದು ಅಂತೇಳಿ. ಅಂದ್ರೆ ಅವಳಿಗೆ ತನ್ನ ಧರ್ಮದ ಮೇಲೆ ಇರ್ತಕ್ಕಂಥ ಪ್ರೀತಿ ಹೇಗಿದೆ ಅಂತಕ್ಕಂಥದ್ದು ನನ್ನ ಭಾವನೆ. ಈ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ರಾಷ್ಟ್ರೀಯತೆಯನ್ನು ಬೆಳೆಸ್ಕೊಂಡ್ಬರ್ಬೇಕು, ಬೆಳೆಸ್ಕೋಬೇಕು. ನಮ್ಮ ಮಕ್ಕಳಿಗೆ ನಮ್ಮ ದೇಶದ ಇತಿಹಾಸ, ನಮ್ಮ ಧರ್ಮದ ಧರ್ಮ.
ಕೂಡ ಸಾಮಾನ್ಯ ಈ ಕೋಳಿ ಅಂಗಡಿಗಳು ಇರ್ತವೆ, ಗೊತ್ತಿರುತ್ತಲ್ಲ ನಿಮ್ಗೆ. ಏನ್ ಮಾಡಿರ್ತಾರೆ, ಅವನ್ನ ಈ ಪಂಜರ ಟೈಪಲ್ಲಿ ಹಾಕಿಟ್ಟಿರ್ತಾರೆ. ಅವನ ಅಂಗಡಿ ಮಾರಾಟಗಾರ ಏನ್ ಮಾಡ್ತಾನಂತೆ, ದಿನಕ್ಕೆ ಒಂದೊಂದೇ ಕೋಳಿನ ತಗೊಳ್ತಾ ಇರ್ತಾನಂತೆ. ಆ ಯಾವ ಕೋಳಿಗಳು ಪ್ರತಿಭಟನೆ ಮಾಡೋದಿಲ್ಲ. ಯಾಕೆ ಮಾಡೋದಿಲ್ಲ ಅಂದ್ರೆ ಆ ಕೋಳಿಗಳು ಅನ್ಕೊಂತಿರ್ತವೆ ಅಂತೆ, ಅದು ಅವನ ಪಕ್ಕದ ಮನೆಯಿಂದ ಬರೋದು, ನನಗೆ ಯಾವತ್ತೂ ಬರಲ್ಲ. ಒಂದ್ ಕೋಳಿ ತಗೊಂಡಾಗ ಅದ್ರ ಪಕ್ಕದ ಕೋಳಿ ಅನ್ನತ್ತಂತೆ, ಪಕ್ಕದ ಮನೆಗೆ ಅವ್ನು ನನಗೆ ಯಾವತ್ತೂ ಬರಲ್ಲ ಅಂತ. ಅದನ್ನ ಹಿಡ್ಕೊಂಡಾಗ ಅದ್ರ ಪಕ್ಕದ ಅನ್ನತ್ತಂತೆ, ಏನಂತ, ಪಕ್ಕದ ಮನೇಲಿ ಬಂದಿರೋದಲ್ಲ ನನ್ನ ಪರಿಸ್ಥಿತಿ ನನಗೆ ಯಾವತ್ತೂ ಬರಲ್ಲ ಅಂತ. ಈ ಯಾವತ್ತು ನನಗೆ ಯಾವತ್ತೂ ಬರಲ್ಲ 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 ಅನ್ಕೊಂಡೆ ನಿಧಾನಕವಾಗಿ ಗತಕಾಲದ ಪುಟಗಳನ್ನ ಸೇರಿರ್ತಕ್ಕಂಥದ್ದು ಯಾವುದು ಅಂದ್ರೆ ನಮ್ಮ ಸನಾತನ ಹಿಂದೂ ಪರಂಪರೆ. ಈಗಾಗಲೇ ಹೇಳಿದೆ, ಒಂದು ಕಾಲದಲ್ಲಿ ಮಹಾಗಣಪತಿ ಹಬ್ಬವನ್ನ.
ಪಟ್ಟಣದ ಸಕಲೇಶ್ವರ ಸ್ವಾಮಿ ದೇವಸ್ಥಾನದಿಂದ ಕುಶಾಲನಗರ ಒಕ್ಕಲಿಗ ಕಲ್ಯಾಣ ಮಂಟಪದವರೆಗೆ ಪಂಜಿನ ಮೆರವಣಿಗೆ ನಡೆಯಿತು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಉದ್ಯಮಿ ಶಿವಕುಮಾರ್ ಜಾಗಟೆ, ನಿವೃತ್ತ ಸೈನಿಕ ನೀಲಕಂಠಪ್ಪ, ವಿಎಚ್ಪಿ ಜಿಲ್ಲಾ ಕಾರ್ಯದರ್ಶಿ ಹರೀಶ್ ಕರಡಿಗಾಲ, ವಿಎಚ್ಪಿ ಜಿಲ್ಲಾ ಉಪಾಧ್ಯಕ್ಷ ವಿಜಯ್ ಕುಮಾರ್, ಬಜರಂಗದಳ ಜಿಲ್ಲಾ ಸಹ ಸಂಯೋಜಕ ಕಿಶೋರ್ ಶೆಟ್ಟಿ, ಹಿಂದೂ ಜಾಗರಣಾ ವೇದಿಕೆ ತಾಲೂಕು ಸಂಯೋಜಕ ಮಂಜುನಾಥ್ ಸಂಗಿ, ವಿಎಚ್ಪಿ ತಾಲೂಕು ಅಧ್ಯಕ್ಷ ಬಿರಡಹಳ್ಳಿ ಬಾಲು, ಹಿಂದೂ ಮುಖಂಡರುಗಳಾದ ನವೀನ್, ನಂದನ್, ವಿಷ್ಣು ಮುಂತಾದವರು ಹಾಜರಿದ್ದರು. ಫಿಫ್ಟೀನ್ ಎಸ್ಕೆಪಿಪಿ ಎರಡು ಸಕಲೇಶಪುರ ಪಟ್ಟಣದ ಒಕ್ಕಲಿಗ ಸಮುದಾಯ ಭವನದ ಆವರಣದಲ್ಲಿ ವಿಎಚ್ಪಿ ಬಜರಂಗದಳ ಹಾಗೂ ಹಿಂದೂ ಜಾಗರಣಾ ವೇದಿಕೆ ವತಿಯಿಂದ ನಡೆದ ಅಖಂಡ ಭಾರತ ಸಂಕಲ್ಪ ದಿನಾಚರಣೆ ಕಾರ್ಯಕ್ರಮವನ್ನು ದೀಪ ಬೆಳಗುವ ಮುಖಾಂತರ ಗಣ್ಯರು ನೆರವೇರಿಸಿದರು. ಸಕಲೇಶಪುರ ಪಟ್ಟಣದ ಒಕ್ಕಲಿಗ ಸಮುದಾಯ ಭವನದ ಆವರಣದಲ್ಲಿ ವಿಎಚ್ಪಿ ಬಜರಂಗದಳ ಹಾಗೂ ಹಿಂದೂ ಜಾಗರಣಾ ವೇದಿಕೆ ವತಿಯಿಂದ ನಡೆದ ಅಖಂಡ ಭಾರತ ಸಂಕಲ್ಪ ದಿನಾಚರಣೆ ಕಾರ್ಯಕ್ರಮದಲ್ಲಿ ಹಲವಾರು ಕಾರ್ಯಕರ್ತರು ಭಾಗಿಯಾಗಿದ್ದರು. M B Umesh, T V forty six news Kannada, Sakleshpur.
You are watching T V forty-six News Kannada.